Hello, welcome to my new vlog guys. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಒಂದು ಗಂಟೆ. ಆ, ನಿನ್ನೆ ಶ್ವೇತ ಅವ್ರು ಬಂದಿದ್ರಲ್ಲ ಕುಂಕುಮಕ್ಕೆ, ನಿನ್ನೆ ಹೋಗೋಕ್ಕಾಗಲಿಲ್ಲ because ಮನೆ ಡೋರ್ ಹಾಕಂಗಿಲ್ಲ. ಮತ್ತು ಅಮ್ಮ ಎಲ್ಲ ಇದ್ರಲ್ಲ, ಮತ್ತು ಕುಂಕುಮಕ್ಕೂ ಎಲ್ಲ ಬರ್ತಾಯಿದ್ರು ಹೇಳಿದ್ವಿ ಅಂದ್ಬಿಟ್ಟು, ಅದಕ್ಕೆ ನಾಳೆ ಬರ್ತೀವಿ ಅಂತ ಶ್ವೇತ ಅವ್ರಿಗೆ ಹೇಳಿದ್ದೆ. ಬೆಳಗ್ಗೆಯಿಂದ ಐದು ಸಲ ಫೋನ್ ಮಾಡಿದ್ದಾರೆ, ಎರಡು ಸಲ ರಿಸೀವ್ ಮಾಡಿರಲಿಲ್ಲ, ನಾನು ಬೇರೆ ಕಾಲಲ್ಲಿದ್ದೆ. ಅದಾದಮೇಲೆ ಮೂರು ಸಲ ಫೋನ್ ಮಾಡಿದ್ದಾರೆ. ಒಂದು ಹನ್ನೆರಡು ಗಂಟೆ ಅಂದರೆ ಒಂದು ಗಂಟೆ ಆಗೋಯ್ತು. ಇವಾಗ ಕಾಲ್ ಮಾಡ್ತೀನಿ, ಆನ್ the way ಇದ್ದೀವಿ ಅಂತ. ಸೊ ಅಮ್ಮ ಮತ್ತು ಅಣ್ಣ ಬೆಳಗ್ಗೆನೇ ಎದ್ದು ಮನೆಗೆ ಹೋದರು, ಬೇಗ ಬನ್ನಿ ಅಂತ ಅಂದ್ಬಿಟ್ಟು. ಇವತ್ತು ಇಲ್ಲೇ ಇರಬೇಕಿತ್ತು ಲೆಕ್ಕ. ಅಮ್ಮಂಗೆ ಸ್ವಲ್ಪ ಅವ್ರ ಪರ್ಸ್ನಲ್ ಕೆಲಸ ಇದೆ, ಮತ್ತು ಅಣ್ಣನೂ ಡ್ಯೂಟಿಗೆ ಹೋಗ್ಬೇಕಲ್ಲ, ಶಾಪ್ ಓಪನ್ ಮಾಡಬೇಕು, ಅದಕ್ಕೆ ಬೆಳಗ್ಗೆನೇ ಹೊರಟ್ರು. ನಾನು, ಪ್ರಮೋದ್ ಅವರು, ಮಾನು, ಅವಳು ಮಿನಿ ಭೂಮಿಕಾ ಆಗ್ಬಿಟ್ಟಿದ್ದಾಳೆ ಇವತ್ತು, ಗೊಂಬೆನ ಅವಳು ಎತ್ಕೊಂಡಿದ್ದಾಳೆ, ಮತ್ತು ಅಪ್ಪು, ನಾವು ಐದು ಜನನು ಹೋಗ್ತಾ ಇದ್ದೀವಿ. ಮತ್ತು ಇವತ್ತು ರಕ್ಷಾಬಂಧನ್, ಅಪ್ಪು ಕೈಲಿ ಗೊಂಬೆಗೆ ರಾಖಿ ಕಟ್ಟಿಸ್ಬೇಕು. ಗೊತ್ತಿಲ್ಲ ಏನು ಗಿಫ್ಟ್ ಕೊಡ್ಸೋದು ಅಂತ ಹೇಳಿ, because ಇವಾಗ ಇವಾಗ ಏನು ನಾವು ನಡ್ಸ್ಕೊಂಡು ಹೋಗ್ತೀವಿ, ಮಕ್ಕಳು ಮುಂದೆ ಅದನ್ನು ನಡ್ಸ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಅವ್ನಿಗೆ ಇವಾಗಿಂದನೇ ಏನಾದರೂ ಗೋಲ್ಡು ಆ ಥರ ಗಿಫ್ಟ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೂ ಕನ್ಫರ್ಮ್ ಆಗಿಲ್ಲ, ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ರಕ್ಷಾಬಂಧನ್. ಅದೊಂದು ತುಂಬ ಒಂದು ಒಳ್ಳೆ ಬಂಧನ ಅಂತ ಹೇಳ್ಬೋದು. ಅಣ್ಣ ತಂಗಿ, ಅಣ್ಣ ತಂಗಿ ಕೇಳೋಕ್ಕೇ ವರ್ಡು ಸೂಪರಾಗಿದೆ. ಅವನ್ನ ಅವಳು ನನ್ನ ಮಗಳನ್ನಂತೂ ನನ್ನ ಮಗ ಲೈಫ್ ಲಾಂಗ್ ಚೆನ್ನಾಗಿ ನೋಡ್ಕೋಬೇಕು ಗೈಸ್, ಅದೇ ನಾನು ಕೇಳ್ಕೊಳ್ಳೋದು. ನಾನು ನೋಡ್ಕೋತೀಯನಾ ನನ್ನ ಮಗಳನ್ನ? ನೋಡ್ಕೋತೀಯ ಗೊಂಬೆನಾ ಲೈಫ್ ಲಾಂಗ್? ಹಾಂ, ಅವಳ ಮದುವೆ ಗಂಡನ ಮನೆಗೆ ಹೋದರೂ ನೀನು ಚೆನ್ನಾಗಿ ನೋಡ್ಕೋಬೇಕು. ನೋಡ್ಕೋತೀಯಾ? ನೋಡ್ಕೋದ.
ನೋಡ್ಕೊತಾರೆ ಅಂತ ಅಣ್ಣ ನೋಡ್ಕೊತಾರೆ ಅಂತ ಬೊಂಬೆ ಬೊಂಬೆ
ಹಾಂ. ಸೊ ಇವಾಗ ಶ್ವೇತ ಅವ್ರ ಮನೆಗೆ ಹೋಗಿ ಅಲ್ಲಿಂದ ನಾನು ಮಾರ್ಕೆಟ್ಗೆ ಹೋಗಬೇಕು. ಮಾರ್ಕೆಟಲ್ಲಿ ಇಬ್ಬರು ಅಣ್ಣಂಗೆ ರಾಖಿ ಕಟ್ಟಬೇಕು. ನಿಮ್ಗೆ ಗೊತ್ತು, ಲಾಸ್ಟ್ ಇಯರೆಲ್ಲ ನೋಡಿರ್ತೀರ. ಕಾಲ್ ಮಾಡಿದ್ದೀನಿ ಅಣ್ಣಂಗೆ ಬರ್ತಾ ಇದ್ದೀನಿ ಅಂತ.
ನನಗೆ ಪಲ್ಲವಿ ಪಲ್ಲವಿ.
ಅಂಗಡಿಲೇ ಇದ್ದೀನಿ ಬಾಪುಟ ಅಂದರು. ಅವ್ರಿಗೆ ಹೋಗಿ ಕಟ್ಟಿ ಬರಬೇಕು.
ಹ್ಞೂ.
ನಾನು ನೀನು ಫ್ರೆಂಡ್
ಯಾರೇ ಮನೆ ಅಜ್ಜಿ ಮನೆ ಬಂತಾ ಇದ್ದ ನಿನ್ನೆ ಹೋಗ್ಲಿಲ್ಲ.
ಫ್ರೆಂಡ್ ನೋಡಿ, ಕೈ ಹೆಂಗ್ ಹಿಡ್ಕೊಂಡಾಳೆ ಫ್ರೆಂಡ್ ಅಂದ ತಕ್ಷಣ.
ಹಾಂ, ಎಲ್ಲ ಗೊತ್ತಾಗುತ್ತೆ. ಸ್ಮೈಲ್ ಮಗಳೇ, ಸ್ಮೈಲ್ ಸ್ಮೈಲ್ ಮಾಡಿ, ಸ್ಮೈಲ್. ಶ್ವೇತ ಅವ್ರು ಎತ್ಕೊಳಕ್ ಹೋದ್ರೆ ಆಂಟಿ ಕೊಡ್ತಾ ಇಲ್ಲ.
ಹ್ಞೂ, ನೋಡು ಬರ್ತಾಳ, ನೋಡು ಬರ್ತಾಳ. ಕರೆಕ್ಟ್ ಬರಲ್ಲ ಬರಲ್ಲ, ಹೋಗ್ಬಿಡಕ್ಕ, ಹೋಗ್ಬಿಡಕ್ಕ, ಹೋಗ್ಬಿಡ, ಬರಲ್ಲ ನಾನು.
ಅವರು ಸರಿ ಇಲ್ಲ, ಅವರು ಹೋಗ್ಬಿಡ.
ಹಾಕಿದ್ರಿ ನನಗೆ.
ಆ್ಯಂಡ್ ಪಲ್ಲವಿದು ರಾಖಿ ಕಳಿಸಿದ್ಲಲ್ಲ, ಪಲ್ಲು ಶ್ವೇತಾರ ಕೈಲಿ ಕಟ್ಟಿಸ್ತಾ ಇದ್ದೀನಿ. ಸಾರಿ ಅಮ್ಮ, ನೀನೇ ಕಟ್ತಾ ಇದೀಯ ಅನ್ನೋ ಫೀಲಲ್ಲಿ ಕಟ್ಟಿಸ್ತಾ ಇದ್ದೀನಿ ಶ್ವೇತಾರ ಕೈಲಿ. ಆ್ಯಂಡ್ ಶ್ವೇತವರು ಇವತ್ತು ರಕ್ಷಾಬಂಧನ ಅಲ್ವಾ, ಅದಕ್ಕೆ ಕಟ್ತಾ ಕೊಡೋ ಶ್ವೇತವ್ರು.
ಓಪನ್ ಮಾಡು.
ಏನು ರೀ ಗಿಫ್ಟು?
ಹ್ಞೂ
ಬಂದಿರೋದೇ ಗಿಫ್ಟು ನನಗೆ.
ಎಳ್ದು ಬಿಡ್ತಾಳಮ್ಮ.
ಹೇಳ್ಬಿಟ್ರೆ ಅವಳ ಕೈಲೇ ಪೋಣಿಸ್ಕೊತೀನಿ. ಹ್ಞೂ, ಕುತ್ಕೊಂಡು ಅಜ್ಜಿ ಮೊಮ್ಮಗಳಿಬ್ರು ಪೋಣಿಸ್ಕೊಳ್ಳೋದು ಅಷ್ಟೇ ಅಷ್ಟೇ.
ಅಷ್ಟೇ.
ಅಲ್ಲಪ್ಪ ಅಲ್ಪ.
ಶ್ವೇತಾರ್ ನಾವಮ್ಮ ಏನು ಕೊಡ್ತಾನೆ ಇಲ್ಲಲ್ಲ ಗೊಂಬೆ, ನಾನು ಬೈಕತ್ತಾರೆ.
ಇಲ್ಲ, ಅವರು ರಾಖಿ ಕಟ್ಟ ಬಿಸಿ ಇದ್ದಾರೆ.
ಹ್ಞೂ
ಎಲ್ಲಪ್ಪ, ಯಾಕ ಹಿಂಗೆ ನಿಂತ್ಕಪ್ಪ ಹಿಂಗೆ.
ಅವ್ನು ಹಂಗೆ ವಿಡಿಯೋ ಫೋಟೋಗೆಲ್ಲ ಅಡ್ಡಾಡ ಬರೋದು.
ನನ್ನ ಕೈಲಿ ತಿನ್ಬೇಕಲ್ಲ ಗಲೀಜು.
ಆಯ್ತು ಪಾಪ, ಆಯ್ತು ಪಾಪ.
ನಾನು ಕಟ್ಬಿಡ್ತೀನಿ.
ಹಿಂಗೆ ಗೊಂಬೆ ಕಟ್ತಲ್ಲ ಇರಪ್ಪ, ತಂಗಿ ಹುಟ್ಟಿಸ್ಕೊಂಡಿದ್ದೀ ದೇವ್ರು ಕೇಳ್ಕೊಂಡು.
ಹ್ಞೂ ಹ್ಞೂ
ದೇವ್ರಿಗೆ ಚಾಲೆಂಜ್ ಅಮ್ಮ, ನಂಗೆ ತಂಗಿನೇ ಕೊಡ್ಬೇಕು ನೀನು ಅಂತ. ಎಲ್ಲಿ ಇದೆ ಖುಷಿ ಅವ್ರ ಅಣ್ಣನ ಕಂಡ್ರೆ ಮುದ್ದು ಮಾಡ್ತಾವಳೆ.
ಹ್ಞೂ ಅಣ್ಣ ಇಲ್ಲ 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 ಇಲ್ಲ, ಅಣ್ಣ ಅಣ್ಣ ನೋಡು, ಅಣ್ಣ ಅಣ್ಣ ಬಂದ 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 ಅಣ್ಣ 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 ಬಂದ.
ಎಲ್ಲಿ
ಇಲ್ಲಿ ನೋಡಿ, ಇಲ್ಲಿ ನೋಡಪ್ಪ.
ರೀ ಅಕ್ಷತೆ ಹಾಕ್ಬೇಕಿತ್ತಲ್ಲ,
ಐ ಕೈ ಹಾಕಪ್ಪ, ಇಲ್ಲಿ ಕೊಡಪ್ಪ, ಹಾಕಿ. I ಆಯ್
ಹಾಗೆ ಹಾಕಿ ಹಾಕಿ. ಗಿಫ್ಟ್ ತಗೊಳ್ಳಿ ಶ್ವೇತಾವ್ರೆ, ಗಿಫ್ಟ್ ಅಂದವ್ರಿ ನಿಮ್ಮ ಅಣ್ಣ.
ಬಿಡಪ್ಪ ತಂಗಿ.
Thank you ಅಣ್ಣ, thank you.
ಹ್ಞೂ ರೀ, ನಾನು ತಗೋತೀನಿ ಇಡಿ.
ಹ್ಞೂ ಹೆಂಗೆ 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 ಹೆಂಗೆ.
ಶ್ವೇತಾ ಅವ್ರ ಮನೆಯಿಂದ ನಾನು ಡೈರೆಕ್ಟಾಗಿ ಮಾರ್ಕೆಟ್ಗೆ ಬಂದೆ. ಇಲ್ಲಿ ಅಣ್ಣನ ಅಂಗಡಿಗೆ ರಾಖಿ ಕಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಅದು ಎಷ್ಟು ಟೂ ಆ್ಯಂಡ್ ಹಾಫ್ ಇಯರ್ ಮೇಲೆ ಆಯಿತು. ನಾನು ಪ್ರತಿ ವರ್ಷವೂ ಇವ್ರಿಗೆ ಮಿಸ್ಸೇ ಮಾಡಲ್ಲ ರಾಖಿ ಕಟ್ಟೋದು. ಅವರು ಕಾಲಿಗೆ ಬೀಳಬೇಡ ಬೀಳಬೇಡ ಅಂತ ಹೇಳ್ತಾಯಿದ್ರು. ಅಣ್ಣ ತಂಗಿಗೆ ಆಶೀರ್ವಾದ ಮಾಡಬೇಕಲ್ವ ಅಂದ್ಬಿಟ್ಟು ನಾನು ಬೀಳ್ತಾ ಇದ್ದೀನಿ. ಸೊ ತುಂಬ ಬ್ಲೆಸ್ಡ್ ಗೈಸ್, ತುಂಬ ಇಷ್ಟಪಡ್ತಾರೆ. ಸ್ವಂತ ತಂಗಿ ಹೆಂಗೆ ಇಷ್ಟಪಡ್ತಾರೆ ಸೇಮ್ ನನ್ನನ್ನು ಹಾಗೆ ಇವರಿಬ್ಬರೂ ಅಷ್ಟೇ ಇಷ್ಟಪಡ್ತಾರೆ. ಅಣ್ಣ ಜಸ್ಟ್ ಇವಾಗ ಅಕ್ಕನ ಕರ್ಕೊಂಡು ಮನೆಗೆ ಬಂದು ಸೀರೆ ಪರ್ಚೇಸ್ ಮಾಡ್ಕೊಂಡು ಹೋದರು. ಲಾಸ್ಟ್ ವೀಕ್ ಅವರು ಲಕ್ಷ್ಮಿನ ಕೂರಿಸಿರ್ಲಿಲ್ವಂತೆ, ಅದಕ್ಕೆ ಇವಾಗ ಹನ್ನೊಂದು ಗಂಟೇಲಿ ಬಂದು ಹೋದರು. ಸೊ ನೋಡ್ರಿ, ಇವತ್ತೇ ಆ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ಖುಷಿ ಆಯಿತು ಅಣ್ಣ ಬಂದಿದ್ದಾನೆ. ಆ್ಯಂಡ್ ಅವರನ್ನು ತುಂಬ ಬ್ಲೆಸ್ ಮಾಡಿ ಅವರು ನನಗೆ ಫೈವ್ ಹಂಡ್ರೆಡ್ ರುಪೀಸ್ನ ಕೊಟ್ಟರು. ಎಸ್ ಗೈಸ್, ರಾಖಿ ಕಟ್ಬಿಟ್ಟು ಬಂದ್ವಿ. ಒಬ್ಬರು ಅಣ್ಣ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟರು ಕೊಡು ಮನದು. ಇನ್ನೊಂದು ಅಣ್ಣ ಕಡೆ ಕೊಡು. ಇದು ನನಗೆ ದೊಡ್ಡದು, ಇದು ನಮ್ಮನೆ ದೊಡ್ಡ ಮಗಳಿಗೆ, ಇದು ಚಿಕ್ಕ ಮಗಂಗೆ. ದೊಡ್ಡ ಮಗಳು ಇಲ್ಲಿ ಯಾರು ಅಂದರು ಅವ್ರಿಗೆ ಗೊತ್ತಿರಲಿಲ್ಲ, ವಿಡಿಯೋ ನೋಡಿಲ್ಲ ಅನಿಸುತ್ತೆ ಮಾನವರು, ರೀಲ್ಸ್ ನೋಡಿಲ್ಲ ಅಂದರು. ನನ್ನ ತಂಗಿ ಅಂದೆ. ಅದಕ್ಕೆ ಅವಳಿಗೊಂದು, ಅಪ್ಪುಗೊಂದು, ನನಗೊಂದು, ಆಮೇಲೆ ಐನೂರು ರೂಪಾಯಿ ದುಡ್ಡು ಆಶೀರ್ವಾದ ಮಾಡಿ ಕಳಿಸಿದ್ರು. ಮತ್ತು ಸೀರೆ ಹೇಳಿದರು ಅಕ್ಕಂಗೆ, ಎರಡು ಸೀರೆ ಬೇಕು ಬ್ಲೂ ಕಲರ್ದು ಅಂದ್ಬಿಟ್ಟು, ರಾಯಲ್ ಬ್ಲೂ ಅದನ್ನು ತಗೊಂಡೋಗಿದ್ವಿ. ಕೊಟ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈಗ ಊಟ ಎಲ್ಲ ತಗೊಂಡು ಅಮ್ಮನ ಮನೆಗೆ ಹೋಗಿ ಊಟ ಮಾಡಬೇಕು. ಅಮ್ಮ ರೈಸ್ ಮಾಡಿದ್ದಾರೆ, ಸಾಂಬಾರು ತೊಗೊಂಡು ಹೋಗಬೇಕು. ಅಮ್ಮನೂ ಇಲ್ಲ ಅಲ್ಲ ಮನೇಲಿ, ಹೋಗಿರ್ತಾರೆ ಅವರು, ಹೋಗಿದ್ದಾರೆ ಹೊರಗಡೆ ಹೋಗಿದ್ದಾರೆ. ಬೇಗ ಬನ್ನಿ ಊಟ ಮಾಡಿ ಮನೇಲಿ ಅಂತ ಹೇಳಿದ್ರು. ಹೋಗಿ ನಾವು ಊಟ ಮಾಡ್ತಾ ಇರ್ತೀವಿ, ಅಮ್ಮ ಆಮೇಲೆ ಬರ್ತಾರೆ. ಬನ್ನಿ ಗೈಸ್ ಹೋಗೋಣ. ಏನು ಗೈಸ್ ಗೈಸ್ ಆವಾಗಲೇ ಒಂದು ಊಟನೂ ಆಯಿತು ನಮ್ಮದು, ಒಂದು ಹೂವು ಕಟ್ಟಾಯಿತು. ನಾನು ಬರ್ಕೋತಾ ಇದ್ದಾಳೆ. ಪ್ರಾಬ್ಲಮ್ ಸಾಲ್ವ್ ಮಾಡು ಅಂದರೆ ಇವತ್ತೆಲ್ಲ ಸೋಮವಾರ ಆದರೂ ಆಗಲ್ಲ ಅಣ್ಣ ಅಂತ ಹೇಳ್ತಾಳೆ ಪ್ರಮೋದ್ ಅವ್ರಿಗೆ ಗೈಸ್ಗಳು. ಎಂಥ ಮಾತು, ಎಂಥ ಚಿನ್ನಂಥ ಮಗಳು ಕೊಟ್ಬಿಟ್ಟೆ ಈ ಪ್ರಪಂಚದಲ್ಲಿ. ನಗ್ತಾಳೆ ಅಮ್ಮ. ಪ್ರಾಬ್ಲಮ್ ಸಾಲ್ವ್ ಮಾಡು ಮ್ಯಾಕ್ಸಲ್ಲಿ ಅಂದರೆ ಹಣ ಇವತ್ತಲ್ಲ ಇನ್ನು ಸೋಮವಾರ ಆದರೂ ಇದು ಮುಗಿಯಲ್ಲ ಅಣ್ಣ ಅಂತೇಳಿ. ಹಾಂ ಹ್ಞೂ
ಹಂಗಲ್ವಾ ಈಗ?
ಇವಾಗ ಆಗಲೇ ಸುಮ್ಮನೆ ತಮಾಷೆಗೆ. ಅಮ್ಮ ಏನು ಅಡುಗೆ?
ಉಪ್ಪಿಟ್ಟು.
ನನಗೆ ತುಂಬ ಫೇವ್ರೇಟ್ ಮಾಡ್ತಾಯಿದ್ದಾರೆ ಗೈಸ್. ನನಗಂತೂ ಅನ್ನ ಇದೆ, ಸಾಂಬಾರಿದೆ, ತಿನ್ಕೊಳ್ತೀನಿ. ಇವರಿಗೆಲ್ಲ ಉಪ್ಪಿಟ್ಟು, ಪ್ರಮೋದ್ ಅವ್ರ ಫೇವ್ರೇಟ್. ಇದು ಸಂಡೇ ವ್ಲಾಗ್ನ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಲಕ್ಷ್ಮಿನ ನಾವು ಎತ್ತಬೇಕಿತ್ತು, ಅಂದರೆ ಕಳಶ ತಿರುಗಿಸ್ಬೇಕಿತ್ತು. ಮೂರು ಪೂ ಮೂರು ದಿನ ನಾವು ಇಡೋದು. ಶುಕ್ರವಾರ ನಾಲ್ಕು ಗಂಟೆಗೆ ನಾವು ಲಕ್ಷ್ಮಿನ ಕೂರಿಸಿದ್ರೆ ಇನ್ನು ಭಾನುವಾರ ಬೆಳಗ್ಗೆ ತೆಗಿತೀವಿ ಅಂದರೆ ಐದು ಪೂಜೆ. ಶುಕ್ರವಾರ ಬೆಳಗ್ಗೆ ಒಂದು, ಸಂಜೆ ಒಂದು, ಸ್ಯಾಟರ್ಡೆ ಸಂಜೆ ಬೆಳಗ್ಗೆ ಸಂಜೆ, ಸಂಡೇ ಬೆಳಗ್ಗೆ ಐದು ಪೂಜೆ ಕರೆಕ್ಟಾಗಿ ನಾವು ಇದನ್ನು ಕಳಶನ ತಿರುಗಿಸ್ತೀವಿ. ಪ್ರಮೋದ್ ಅವರೇ ಮಾಡ್ತಾಯಿದ್ದಾರೆ. ನನ್ನ ಕೈಲಿ ಇದೆಲ್ಲ ಮಾಡಿಸಲ್ಲ ಅಂದರೆ ಅವ್ರೇನೇನೋ ಮಂತ್ರ ಎಲ್ಲ ಹೇಳಿ ತೆಗಿತಾರೆ. ಮತ್ತು ಮನೇನ ಕ್ಲೀನ್ ಮಾಡೋಂಗಿಲ್ಲ, ಪೊರ್ಕೆಲಿ ಕಸ ಗುಡ್ಸೋಂಗಿಲ್ಲ, ಏನೇನೋ ಇತ್ತು. ಬಟ್ ಅದಕ್ಕೆ ನಾವು ಯಾವುದೇ ರೀತಿ ಪೊರ್ಕೆ ಏನು ಯೂಸ್ ಮಾಡಿರಲಿಲ್ಲ ಸಂಡೇವರೆಗೂ. ನಾನು ಕ್ಲೀನ್ ಮಾಡಿದ್ದೇನೆ ಮಂಗಳವಾರನೋ ಬುಧವಾರನೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ ಗೈಸ್. ಯಾಕಂದರೆ ಫುಲ್ಲು ಗಲೀಜಾಗಿ ಹೋಗಿತ್ತು, ಕ್ಲೀನ್ ಮಾಡ್ದೇನೆ. ಆಮೇಲೆ ಸೀರೆಗಳೆಲ್ಲ ಅಲ್ಲಲ್ಲೇ ಇಟ್ಕೊಂಡಿರ್ತೀವಿ, ಪ್ಯಾಕಿಂಗ್ ಎಲ್ಲ ಇರುತ್ತೆ. ಸೊ ಸೇಲಿಂಗ್ ಮಾಡ್ತಾಯಿದ್ದೀವಿ, ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದರೆ ಅಫ್ಕೋರ್ಸ್ ಗಲೀಜಾಗಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಏನಿಲ್ಲ ಏನೂ ಇಲ್ಲ, ಖಾಲಿ ಪಲಾವ್. ಇದು ನೋಡಿ ಅಂಬೆಗಾಲು ಇಟ್ಕೊಂಡು ಹಿಂಗೆ ಹೋಗ್ತಾಳೆ. ಬೆಡ್ ಮೇಲೆ ಹಾಕ್ಬಿಟ್ರಂತೂ ಒಂದು ರೌಂಡ್ ಬಂದ್ಬಿಡ್ತಾಳೆ. ಏನು ನೀನಾ? ಹಾಂ, ಆರೂವರೆ ತಿಂಗಳಿಗೆ ಅಂಬೆಗಾಲು ಹಾಕ್ತೀಯೇ ನೀನಾ? ನೋಡಿ ನೋಡಿ ಅಂಬೆಗಾಲು ಯಾವ ಮಕ್ಕಳನ್ನು ಮಾಡ್ತಾರಲ್ಲ ಬಿಡು ಇಷ್ಟು ತಿಂಗಳಿಗೆ. ಹಾಂ
ಎತ್ಕೊಳಕ್ ಓಡ್ತಾಳೆ ಗುಡು ಗುಡು ಅಂತ.
ಹೋಗುವ ವಿಡಿಯೋ ಆನ್ ಮಾಡಿಬಿಟ್ರೆ ಅವಳು ಸ್ವಲ್ಪ ಈ ಕಡೆನೇ ನೋಡ್ತಾಳೆ ನೋಡಿ.
ಇಲ್ಲಿ
ತವೀತಾ ಇರ್ತಾರೆ ಮಕ್ಕಳು ನಿನ್ನ ಏಜಲ್ಲಿ. ಹಾಂ, ಅಂಬೆಗಾಲು ಹಾಕ್ತೀಯ ನೀನು? ಬೈತಾ ಇಲ್ಲ ಹೋಗು.
ಬೈತಾ ಇಲ್ಲ ಹೋಗು, ಕಣ್ಣು ಹೊಡಿಬೇ ನಾಳೆ.
ಕಣ್ಣು ಹೊಡಿತಾಳೆ ಗೈಸ್, ಸಣ್ಣಲ್ಲಿ ತಣ್ಣಗಾಲಿ ಅಂದ್ಬಿಟ್ಟು ಕಣ್ಣು ಹೊಡಿತಾಳೆ ಗೈಸ್. ರಕ್ಷಾಬಂಧನ ಮುಗ್ದು ಟೂ ಡೇಸ್ ಆಯಿತು. ಇವತ್ತು ನಾವು ರಾಖಿನ ಕಟ್ಟಿಸ್ತಾ ಇದ್ದೀವಿ ನಮ್ಮ ಅಪ್ಪುಗೆ ಗೊಂಬೆ ಕೈಲಿ. ಒಂದು ಅಪ್ಪುಗೆ ಇದು ರಿಂಗು, ಇನ್ನೊಂದು ಗೊಂಬೆಗೆ. ಇಬ್ಬರಿಗೂ ಮೋಸ ಆಗಬಾರ್ದು ಅಂದ್ಬಿಟ್ಟು ಇಬ್ಬರಿಗೂ ಒಂದೊಂದು ತಂದಿದ್ದೀವಿ. ಒಂದು ನೈನ್ ಸಮ್ತಿ ಇದೆ, ಸ ನೈನ್ ಹಂಡ್ರೆಡ್ ಮಿಲಿ ನೈನ್ ರೀ,
ನೈನ್ ಸೆವೆಂಟಿ ಮಿಲಿ ಇದೆ, ಒನ್ ಗ್ರಾಮ್ ತರ್ಟಿ ಮಿಲಿ.
ಒಂದು ಇದು ಒಂದು ಗ್ರಾಮ್ ಮೇಲಿದೆ.
ಹ್ಞೂ.
ಸೊ ಇದು ಅವನು ಚೈನ್ದೇ ಕಟ್ಟಬೇಕು ಅಂದ್ಬಿಟ್ಟು ಒಂದು ತೊಗೊಂಡಿದ್ದಾನೆ, ನಾನೊಂದು ರಾಖಿ ತೊಗೊಂಡಿದ್ದೀನಿ. ಸೊ ರಕ್ಷಾಬಂಧನ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಗೊಂಬೆ ಕಟ್ತಾಳೆ, ನಾನು ವಿಡಿಯೋ ಮಾಡ್ತೀನಿ. ಏ ಅಪ್ಪು ಹೊಸ ಬಟ್ಟೆ ಹಾಕೊಂಡ್ಬಿಟ್ಟಿದ್ದಾನೆ, ನಾನು ಹೊಸ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೀನಿ.
ಅವನು ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾನೆ.
ಮ್ಯಾಚಿಂಗ್ ಅಪ್ಪು ನಾನು ಆ್ಯಂಡ್ ಗೊಂಬೆ ಪ್ರಮೋದ್ ಅವರು ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿದ್ದಾರೆ.
ವೈಟು ಅಪ್ಪ.
ಓನು ಮಗಳು, ಅಣ್ಣಂಗೆ ರಾಖಿ ಕಟ್ತೀಯ ನೀನು?
ಹ್ಞೂ.
ಕುಂಕುಮ ಪ್ರಮೋದ್ ಅವರು ಒಂದು ಸ್ವಲ್ಪ ಇಟ್ಟರು, ಅವಳು ಇಟ್ಲು. ಇವಾಗ ರಾಖಿ ಕಟ್ಟಿಸ್ತಾ ಇದ್ದೀವಿ. ಮಗಳು ಇಟ್ಕೋ. ಗೈಸ್, ಕಟ್ಟೋದೆಲ್ಲ ಇನ್ಸ್ಟಾಗ್ರಾಮ್ ರೀಲ್ ಬೇಕು, ನಾನು ಅದಕ್ಕೆ ವೀಡಿಯೋ ಮಾಡ್ಕೋಬೇಕು. ಅಲ್ಲಿ ಪ್ರಮೋದ್ ಅವರೇ ಕಟ್ಟಿಬಿಟ್ರು ಅವಳ ಪರವಾಗಿ.
ಇಲ್ಲೊಂಚೂರು ಎಳ್ಕೋಬೇಕು. ಇವಳು ಎಳಿತೊಂಡ್ರೆ ಹಾಕಿದ ಹಾಂ,
ಗೊಂಬೆ ಎಳಿಬೇಡ ಮಗಳು, ನಿಂತ ಸುಮ್ಮನೆ
ಮುಂದೆ ಇದೊಂದು
ರೀ.
ಎಲ್ಲೋ.
ಯಾಕ್ರಿ ಎಳಿತವಳ?
ಹ್ಞೂ, ಬಿಡು ಬಿಡು, ಹಂಗೇನೆ.
ಬಿಡು, ಅದು ಹಂಗೆ ನಿನ್ನ ಕೈಗೆ ಆಗಲ್ಲ ಅಪ್ಪು ಅದು.
ನೀನು ದೊಡ್ಡವನು, ಚಿಕ್ಕವನಲ್ವಾ? ಬಿಡು, ಅದು ಹೆಂಗಿರ್ಲಿ ಈಗ, ಇದಂಗಿರ್ಲಿ.
ತಿನ್ಸು ಮಗಳ,
ಇಲ್ಲಿ ನೋಡು, ಇಲ್ಲಿ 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 ನೋಡಿಲ್ಲಿ ನೀನು ಕೈ.
ಮಗಳು ಇಲ್ಲಿ ಅಣ್ಣಂಗೆ ತಿನ್ನಿಸ್ಬೇಕು, ನೋಡಬೇಕು ನೀನು. ನಿನಗೂ ಕೊಡ್ಬೇಕಂದ್ರೆ ಸ್ವೀಟ್ ಅದು ನೋಡು, ಕೊಡ್ತಾರೆ ನಿನಗೂ.
ಹ್ಞೂ, ಇಲ್ಲಿ ನೋಡಿಲ್ಲಿ ಮತ್ತಿನ್ನು
ಅವಳು ಏನು ನೋಡ್ತಾಳಲ್ಲ ಏನು?
ಆದ್ರೆ ಹಾಕಿನೇ ನೋಡ್ತಾವಳು ಅವಳು.
ಹೌದಾ? ಕಿತ್ತಾಕಕ್ಕೆ ಅಪ್ಪು ನೀನು ಹತ್ರ ತೊಗೊಂಡು ಹೋಗ್ತೀಯಲ್ಲೋ.
ನೋಡಲ್ಲಿ.
ಗಿಫ್ಟ್ ಕೊಡು ಅಪ್ಪು, ಗಿಫ್ಟ್ ಆಮೇಲ
ಆರತಿ ಮಾಡಿಸ್ಕೊತೀನಿ, ಆರತಿ ಮಾಡಿಸ್.
ಗಿಫ್ಟ್
ಏ,
ಆರತಿ ಮಾಡು ಮಗಳು. ಆರತಿ ಮಾಡೆ ಅಂದರೆ ಕುಡಿಯೋಕೆ ಹೋಗ್ತೀಯಲ್ಲ ಗೊಂಬೆ.
ನೀರು ಕುಡಿತಾಳೆ.
ಮುಂದಿನ ವರ್ಷಕ್ಕೆ ಅವಳೇ ಓಡಾಡ್ಕೊಂಡು ಕಟ್ತಾಳೆ ಗೈಸ್. ಹ್ಞೂ ಗೊಂಬೆ ಅಪ್ಪನು ಅಪ್ಪ ಅಮ್ಮ ಎಲ್ಲನೂ ಹೇಳ್ತಾಳೆ ಗೈಸ್ ಅವಳು.
ಅಪ್ಪ ಅಪ್ಪ ಅಪ್ಪ.
ಅಪ್ಪ ಬಾ, ಅಮ್ಮ ಬಾ ಅಂತಾಳೆ, ಆಮೇಲೆ ಒಗ್ಗು ಅಂತಾಳೆ ಅಲ್ವಾ?
ಹ್ಞೂ, ಇಲ್ಲ ಇಲ್ಲ, ಚಿಕ್ಕವಳವಳು.
ಕಾಲು ಮುಡ್ಸಂಗಿಲ್ಲ.
ಹಾಂ,
ಈಗ ಗಿಫ್ಟ್ ಟೈಮ್.
ಗಿಫ್ಟ್ ಅವಳಿಗೆ ಯಾವುದು?
ಇದು
ಫೈನಲಿ ನೋಡಿ ಗೈಸ್, ಗೋಲ್ಡ್ ಗಿಫ್ಟ್ ಕೊಡಂಗಾದ. ಇರೋ ಅಪ್ಪು.
ಇದು ನಂಗೆ.
ಹಾಂ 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 ರೀ, ಅವನೇ ಸೆಲೆಕ್ಟ್ ಮಾಡ್ಕೊಬಿಟ್ಟವನೇ ಕಣ್ರಿ.
ಅದು ಗುಲಾಬಿ ನಂಗೆ ಬೇಡ.
ಹ್ಞೂ ಹ್ಞೂ ಇದು ರೋಸ್ ಐತೆ, ಅದಕ್ಕೇನೆ ಬೇಡ ಅಂತೆ.
ಯಾವ್ದು ಗುಲಾಬಿ ರೀ? ಓದು ಹುಡುಗಿ ಅಂತನಾ?
ಇದು ಹುಡುಗ.
ಅಣ್ಣ ಅಣ್ಣ ಹಾಕು ನೀನು, ಹಾಕು ನೀನು, ತಗೋ ಅವಳು ಹಾಕು.
ಅರ್ರರ್ರರ್ರ. ಅಪ್ಪ ಅವಳ ಕೈಗೆ ಹಾಕು ಅಪ್ಪು.
ಮಗಳು ಸರಿಯಾಗಿ ಇಡ್ಬೇಕು ಮಗಳು.
ಇರು ಇರು, ಹಾಂ ಹಾಕು. ಹ್ಞೂ, ನೀನು ಇದನ್ನು ತೆಗಿ, ಹಾಕು ಹಾಕು.
ಏಯ್, ಅವಳೇ ನಮ್ಮನೆ ದೊಡ್ಡ ಚಿನ್ನ. ಏಯ್, ಫೈನಲಿ ಗೋಲ್ಡ್ ಗಿಫ್ಟ್ ರಕ್ಷಾಬಂಧನ್ಗೆ ಅಪ್ಪು ಕೊಟ್ಟಿದ್ದ. ಅಪ್ಪು, ನನ್ನ ಮಕ್ಕಳು ಎಷ್ಟೇ ದೊಡ್ಡವಳಾದರೂ ಅದೇ ಥರ ಗೋಲ್ಡ್ ಕೊಡಿಸ್ಬೇಕು ನೀನು.
ನಂಗೆ
ಹ್ಞೂ, ಈಗ ಆ ಕೈಗಲ್ಲ, ಅಣ್ಣ ಅಣ್ಣಗೆ ಅಣ್ಣ ಅಣ್ಣ ಅಣ್ಣಗೆ ಅಣ್ಣಗೆ.
ಹಾಕು ಮಗಳು, ಅಣ್ಣಂಗೆ ಹಾಕು ಮಗಳು.
ಹಂಗಾಗ
ಅಯ್ಯೋ.
ಹಾಕು ಹಾಕು.
ಹ್ಞೂ, ನಾನು ಕರೆಕ್ಟ್ ಸೈಜ್ ತಂದಿರೋದು, ಆಮೇಲೆ ಗೊಂಬೆಗಾಗುತ್ತೆ ಅದು ಅಂತ.
ಹ್ಞೂ
ತೋರಿಸಿ ಇಬ್ರು ಕೈಯೇ.
ಫೈನಲಿ ನೋಡಿ.
ಹೀಗೆ
ಹಾಂ, ತೋರ್ಸು ನೋಡಪ್ಪು
ಹಂಗೆ ಇಟ್ಕೊಳ್ಳಿ ಇಬ್ರು, ಇಲ್ಲಿ ನೋಡಿ.
ಇಲ್ಲಿ.
ಹಾಂ ಗೈಸ್, ನಾವಿವಾಗ ಡಿನ್ನರ್ಗೆ ಹೋಗ್ತಾ ಇದ್ದೀವಿ. ನಾನು, ಪವಿತ್ರಮ್ಮ, ಅಣ್ಣ ಮತ್ತು ಆಂಟಿ ಬಂದಿದ್ರಲ್ಲ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಆ ಆಂಟಿ ಎಲ್ಲರೂ ಡಿನ್ನರ್ಗೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇದು ನಮ್ಮ ಆ್ಯನಿವರ್ಸರಿ ಆಗಿ, ನಮ್ಮದು ಆ್ಯನಿವರ್ಸರಿ ಬಂದು ಬುಧ ಸೋಮವಾರ ಆಗಿದ್ದು, ಈ ವ್ಲಾಗ್ ಬಂದು ಬುಧವಾರದ್ದು. ಬಟ್ ಇದೇ ಫಸ್ಟ್ ಬರುತ್ತೆ, ರಕ್ಷಾಬಂಧನ್ ಜೊತೆಗೆ ಹಾಕ್ಬಿಡೋಣ ಅಂದ್ಬಿಟ್ಟು. ಸೊ ನಾವೇನು ಟ್ರೀಟ್ ಕೊಡ್ಸಿರ್ಲಿಲ್ಲಲ್ಲ ಅವ್ರಿಗೆ, ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದೀವಿ ಕೊಡ್ಸೋಣ ಅಂದ್ಬಿಟ್ಟು. ಆ್ಯಂಡ್ ನಾಳೆ ನಮ್ಮ ಆ್ಯನಿವರ್ಸರಿದು ವ್ಲಾಗ್ ಬರುತ್ತೆ. ಸೊ ಬನ್ನಿ, ಇವಾಗೆಲ್ಲ ರೆಡಿ ಆಗಿದ್ದೀವಿ ನಾನು, ಗೊಂಬೆ, ಪ್ರಮೋದ್ ಅವರು ಎಲ್ಲ. ಸೊ ರಕ್ಷಾಬಂಧನ್ಗೆ ಈ ಥರ ಆಯಿತು ನಮ್ಮನೆ. ಅಣ್ಣ ತಂಗಿ ಅಂದರೆ ಏನೋ ಒಂಥರ ಬಾಂಧವ್ಯ ಅಲ್ಲ ಅದು. ಸೊ ಅದೆಲ್ಲರಿಗೂ ಆ ಪುಣ್ಯ ಯಾ ಎಲ್ಲರಿಗೂ ಸಿಗಲ್ಲ. ನನಗಂತೂ ಸಿಕ್ಕಿದ್ದು ಅಣ್ಣ ತಂಗಿ ಸಂಬಂಧದ್ದು. ಬಟ್ ಇದು ಸಿಗೋದು ಎಷ್ಟೋ ಕೋಟಿ ಪುಣ್ಯ ಮಾಡಿರಬೇಕು ಅಣ್ಣ ತಂಗಿಯಾಗಿ ಸಿಗೋಕೆ. ಸೊ ಅದು ನನ್ನ ಮಕ್ಳಿಗೆ ಸಿಕ್ಕಿದೆ ಅನ್ನೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಸೊ ಬನ್ನಿ ಹೊರಡೋಣ. ಗೈಸ್, ಪವಿತ್ರ ಅಮ್ಮ ಅವ್ರ ಮನೆ ಹತ್ರ ಬಂದ್ವಿ. ಅಮ್ಮ, ಫಸ್ಟ್ ಟೈಮ್ ಬೇಗ ಬಂದಿದ್ದೀನಾ? ನಾನು ಹೇಳಿಲ್ವಾ ನನ್ನ ಮಗಳ ಕತೆ ನೋಡಿ, ನಾನು ಹೇಳ್ದಂಗೆ ಅವಳು ಮಾಡೋದು.
ಅಪ್ಪಾಲ್ ಕುತ್ಕಂತೀರಾ?
ಮಾನು ನಾನು ಸೇಮ್ ಸೇಮ್ ಡ್ರೆಸ್.
ನಂಗೆ ಈ ಸ್ಟೇರಿಂಗ್ ಕೊಡು. ಓ, ಇದು ಹೊಸ ಸ್ಟೇರಿಂಗು ಏನಾಗಲ್ಲ ಸರ್.
ಆ ಕೈಲಿ ಇಸ್ಕೊಳ್ಳಿ, ನಂಗೆ ಭಯ.
ಹೊಸ ಸ್ಟೇರಿಂಗ್ ಯಾವುದು?
ಹಾ, ಮತ್ತೆ ಆರ್ಡರ್ ಮಾಡ್ದ.
ಆ ಅಣ್ಣ ಕಿತ್ತಾಕ್ಬಿಟ್ಲು ಗೊಂಬೆ ಅದು ಯೆಲ್ಲೋ ಕಲರ್ದು, ಅದಕ್ಕೆ ಇನ್ನೊಂದು ಸ್ಟೇರಿಂಗು.
ಇನ್ನೊಂದು ಸ್ಟೇರಿಂಗ್ ತಗೊಂಡ್ರಾ? ಇನ್ನೊಂದು ಇನ್ನೇನಪ್ಪ?
ಸೇಮ್ ಸೇಮ್ ಬದ್ದು.
ಆಂಟಿಯಲ್ಲಿ ಆಂಟಿಯಲ್ಲಿ ಅಮ್ಮ
ನಾನೇ ಮಧ್ಯ ಕೂತ್ಕೊಂಡ್ಬಿಡ್ಲ ಅಂತ ನೋಡ್ಕೊಂಡು.
ಬನ್ನಿ ಬನ್ನಿ ಬನ್ನಿ. ನೋಡಿ ಮಾಡ್ರನ್ ಗರ್ಲ್ ಗರ್ಲ್.
ಎಲ್ಲ ವೈಟ್ ವೈಟ್.
ಹ್ಞೂ ಅಮ್ಮ, ಅಣ್ಣನೂ ವೈಟು, ಮಾನೂ ವೈಟು, ಎಲ್ಲ ವೈಟು. ಮಾಮನು
ಏ ಅಪ್ಪು,
ಆಂಟಿಯಲ್ಲಿ.
ಅಮ್ಮ, ನಾನು ಇದು ಹಾಕದೆ ನೀವು ಇದು ಹಾಕೊಳ್ಳಿ ಅಂತ.
ಗೈಸ್, ಫೈನಲಿ ರೆಸ್ಟೋರೆಂಟ್ ಬಂದ್ವಿ, The ಕೋಟಿ ಅಟ್ರಿ.
ಮಾಡ್ತೇನೆ ಬಿಡು ನಾಳೆ.
ಆ್ಯಕ್ಚುಲಿ ಎರಡನೇ ಸಲ ಬರ್ತಾ ಇರೋದು ನಾನಿದು. ಇವಾಗ ನಾವು ಡಿನ್ನರ್ಗೆ ಬಂದಿದ್ದೀವಿ. ಪಾರ್ಟಿ ಕೊಡ್ಸೋಕ್ಕೆ. ಅಮ್ಮ ಗಿಫ್ಟ್ ಎಲ್ಲಿ ಅಮ್ಮ?
ಮಾಡ್ತೀನಿ ಆಮೇಲೆ.
ಗಿಫ್ಟ್ ಮನೇಲಿ ಇದೆ.
ಹಾಂ, ಏನ?
ಗಿಫ್ಟ್ ಮನೇಲಿದೆ ಗೈಸ್.
ಹಾಂ,
ಅವರು ಅವರೇ ಹಾಕ್ಬೇಕಂತೆ, ಅದಕ್ಕೆ ಮನೇಲಿ ಬಿಟ್ಟು ಬಂದಿದ್ದಾರೆ.
ಅದೇ ಕೊಡ್ತೀನಿ ಅಂದ್ರೆ ನೋಡೋಣ, ಯಾರು ಕೇಳೋರು ಇದ್ದಾರೆ ಅನ್ಸುತ್ತೆ.
ಬನ್ನಿ ಹೋಗೋಣ. ಅಣ್ಣ,
ಬರ್ತಾ ಇದಾರೆ.
ನೋಡ್ತೀನಿ, ಆದ್ರೂ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು.
ನಾವು ಡಿನ್ನರ್ಗೆ ಬಂದ್ವಿ ಫೈನಲಿ. ಗೊಂಬೆ ಮಲಗಿದ್ಲು, ಅವಳನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಹಂಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಮಾನವ್ ಸೇಮ್ ಒಂದೇ ಥರ ಹಾಕಿದ್ದೀವಿ. ಅದು ಗೊತ್ತಿಲ್ಲ ಅವಳು ತೊಗೊಂಡಿದ್ದಾಳೆ ಅಂತ. ನಾನು ವೀಡಿಯೋದಲ್ಲಿ ತೋರಿಸಿದಾಗ ಸೇಮ್ ಅಕ್ಕ ನಾನು ತೊಗೊಂಡಿದ್ದೀನಿ ಝುಡಿಯೋನಲ್ಲಿ ಅಂತ ಹೇಳಿದ್ಲು. ಸೊ ಇಲ್ಲೆಲ್ಲ ಊಟ ಮಾಡಿಕೊಂಡು ಆ್ಯಂಡ್ ತುಂಬ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು. ತುಂಬ ಖುಷಿಯಾಗುತ್ತೆ, ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ನಾನು ಕೂತಿದ್ರೆ ಟೇಬಲ್ ಹತ್ರನೂ ಬಂದು ಮಾತಾಡಿಸ್ತಾರೆ. ಆಮೇಲೆ ಅಂತೂ ಒಂದು ಆಂಟಿ ಅಂತೂ ಎಷ್ಟು ಮುದ್ದಾಡಿದ್ರು ಗೊತ್ತಾ ಗೈಸ್, ತುಂಬ ಖುಷಿ ಆಯಿತು. ಈ ವಿಡಿಯೋನ ಆಂಟಿ ನೋಡ್ತಾ ಇರ್ತಾರೆ. Thank you so much. ಎಷ್ಟು ಚಿಕ್ಕ ಮಗುನ ಮುದ್ದು ಮಾಡ್ತಾರೆ ಅಷ್ಟೇ ಸಕ್ಕತ್ತಾಗಿ ಮುದ್ದು ಮಾಡಿದ್ರು ನನ್ನ. ಏನಮ್ಮ ಗಿಫ್ಟು?
ಕಲ್ತೀನಿ.
ಚೈನ್.
ನಡೀಲಿ ಕಾಲ್ ಚೈನ್ ನಮ್ಮ ಆ್ಯನಿವರ್ಸರಿ ಗಿಫ್ಟ್. ಆ್ಯಂಡ್ ಪ್ರಮೋದ್ ಅವ್ರಿಗೇನು ತೋರಿಸ್ರಿ.
ಡಚ್ಚು ಡಚ್ ಡಚ್ಚು
ನಚ್ಚ ನಚ್ಚ
ಈಗ ಹಾಕ್ತೀನಿ.
ಹಾಕಿ ಅಮ್ಮ.
ಹ್ಞೂ ಬಿಸಿ ಐತೆ ಸ್ವಲ್ಪ.
ಕಣ್ಣು ಮುಚ್ಕೊಬಿಡಮ್ಮನು.
ಕೊಡೆ ಕೊಡೆ ಹಾಕಬೇಕು. ಇಳಿ ಮಗನೆ ಒಂಚೂರು.
ಬರೋದು.
ಈಗ ಚಳಿ ನೋಡಿ ಗೈಸ್, ನಮ್ಮ ಮಗಳಿಗೆ ಕಾಲು ಚೈನ್ ಹಾಕ್ತಿದ್ದೀನಿ
ನೋಡಿ ಹೆಂಗೆ ಮಾತಾಡೋದು ಕಲಿಸ್ತೆ ನೋಡಿ.
ನೋಡಿ ಗೈಸ್, ಚೆನ್ನಾಗಿದೆಯಾ
ಚೆನ್ನಾಗಿದೆ, ಆರಾಮಾಗಿ.
ನೋಡಿ, ಚೆನ್ನಾಗಿದೆಯಾ? ದೊಡ್ಡದೇ ಐತೆ ಅಲ್ಲ,
ದೊಡ್ಡದಂದ್ರೆ ಕೆಳಗಡೆ ಕಾಲು ಕೆಳಗಡೆ
ಹ್ಞೂ
ಜಗ್ಗಲ್ಲ ಅಷ್ಟೊಂದು. ಕೊಡಪ್ಪ ಅದ ಹಾಕಲ್ಲ ಹಾಕೊಳ್ಳಿ ಪ್ರಮೋದ್, ನೀವು ನೋಡೋದ ನೋಡಿ.
ಟೈಟಾಗಿ
ಅದಕ್ಕೆ
ನೋಡು ಪಮ್ಮಿ, ಎಕ್ಸ್ಚೇಂಜ್
ಹಾಕೊಳ್ಳಿ ಹಾಕೊಳ್ಳಿ
ಇಲ್ಲ ನಾನು ಎಕ್ಸ್ಚೇಂಜ್ ಮಾಡ್ತೀನಿ ಹೇಳೋಣ ನಾನು.
ಕೊಡ್ತಾನೆ.
ಅದೇನಾಗಿದ್ರೆ ಎಕ್ಸ್ಚೇಂಜ್ ಮಾಡ್ರಿ.
ಹ್ಞೂ ಹೌದು
ಹೋಗಿ ಹಾಕರೆ.
ಡೈಲಿ ಯೂಸ್ಗಿದೆ ಹಾಕೊಬಿಡು.
ಹೌದು.
ಹಾಂ, ದೊಡ್ಡದೇ ಐತೆ.
ಓ ಆಗ್ಲೇ
ಇಲ್ಲಮ್ಮ ಸರಿ ಇದೆ, ಮಾನು ಸೈಜೇ ನಂದು.
ಇದು ಬಿಚ್ಚಿಟ್ಬಿಡು.
ಹ್ಞೂ thank you.
ಅಮ್ಮ ಆಗ್ಲೇ ನೋಡಿ ಎಷ್ಟು ಲೈಕ್ ಬಂದಿದೆ ಅಂತ, ಇನ್ನೂರ ನಲ್ವತ್ತೆರಡು.
ಅದೇನು
ಎಮ್ ತಂದ್ಬಿಟ್ಟವ್ರಾ?
ಹ್ಞೂ
ಆ ತರ್ಟಿ ಏಯ್ಟು ಅಂದ್ರಲ್ಲ,
ಯಾಕಮ್ಮ?
ಅಮ್ಮ ಮೊಬೈಲ್ ಆಂಟಿ ಮನೇಲೇ ಹೋಯ್ತು.
ಹಾಕಬಹುದು.
ಸ್ವಲ್ಪ ಟೈಟ್ ಆಗ್ಬಹುದು.
ಮಮ್ಮಿ ಇದು ಬಿಚ್ಚಿಟ್ಬಿಟ್ಟು ಇದನ್ನೇ ಹಾಕೊಬಿಡ್ತೀನಿ ನಾನು ಡೈಲಿ.
ಅಮ್ಮ ಮೊಬೈಲ್ ಇಸ್ಕೊಂಡ್ರೆ ಆಂಟಿ ಹತ್ರ?
ನಿಮ್ಗೆ ಯಾವ್ದು ಎಲ್ಲಿ ಬೇಕಾ?
ಏ
ಇದು ಉಲ್ಟಾ ಕೊಟ್ಟರು ಅಂತಾರೆ.
ಎಲ್ಲೂ ಆಗುತ್ತೆ, ಎಮ್ಮು ಆಗುತ್ತೆ, ಒಂದೊಂದ್ರಲ್ಲಿ ಒಂದೊಂದ್ ಥರ.
ಅಲ್ಲ, ಮೊಬೈಲ್ ಆಂಟಿ ಹತ್ರ ಇಸ್ಕೊಂಡೆ, ಮಂಜುಳಾ ಆಂಟಿ ಹತ್ರ.
ಹಾಕಿ ಒಂದ್ಸತಿ.
ಉಲ್ಟಾ ಕೊಟ್ಬಿಟ್ಟಿದ್ದಾನೆ ಗೈಸ್, ಉಲ್ಟಾ ಕೊಟ್ಬಿಟ್ಟಿದ್ದಾನೆ ಅವನು ಕಪಾಟಿ.
ಅಮ್ಮಂಗೆ ಹಾಕೋಕ್ಕೆ ಗೊತ್ತಾಯ್ತಲ್ಲ ಮಾನು. ಹೌದಾ?
ಹ್ಞೂ,
ಉಲ್ಟಾ ಕೊಟ್ಬಿಟ್ಟಿದ್ದಾನೆ,
ಅಯ್ಯೋ, ಯಾಕೆ?
ಗೆಜ್ಜೆ ಒಂಚೂರು ಉಲ್ಟಾ ಕೊಟ್ಟವನು.
ಬಿಚ್ಬಿಟ್ಟು ಹಾಕಿ ಆ ಕಡೆ.
ಅಪ್ಪ ನಿಮ್ಮ ಮೊಬೈಲಲ್ಲಿ ಎಲ್ಲೋಯ್ತು?